ಬ್ಲೌಸ್ ಮೆಷರ್ಮೆಂಟ್ ತೊಗೊಬೇಕಂದ್ರೆ ಬ್ಯಾಕು ಮತ್ತು ಫ್ರಂಟ್ ಮೆಷರ್ಮೆಂಟಲ್ಲಿ ನಿಮಗೂ ಸಹ ವ್ಯತ್ಯಾಸ ಆಗ್ತಾ ಇದೆ ಅಂದರೆ ಈ ವಿಡಿಯೋ ನೋಡಿ. ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬ್ಲೌಸ್ ಲೆಂತನ್ನು ಬ್ಯಾಕು ಮತ್ತು ಫ್ರಂಟಲ್ಲಿ ಎರಡೂ ಕಡೆ ತೊಗೊಳ್ತೀವಿ. ಬ್ಯಾಕಲ್ಲಿ ಫ್ಲ್ಯಾಟಾಗಿರುತ್ತೆ, ಹಾಗೆಯೇ ಫ್ರಂಟಲ್ಲಿ ಕರ್ವ್ ಇರುತ್ತೆ. ಆದ್ದರಿಂದ ಮೆಷರ್ಮೆಂಟಲ್ಲಿ ವ್ಯತ್ಯಾಸ ಬರುತ್ತೆ. ಬ್ಯಾಕಲ್ಲಿ 14 ಇಂಚಿದ್ರೆ ಫ್ರಂಟಲ್ಲಿ 15 ಅಥವಾ 15.5 ಇಂಚ್ ಇರುತ್ತೆ. ಈ ರೀತಿ ಮೆಷರ್ಮೆಂಟ್ ಮಾಡಬೇಕಾದ್ರೆ ನಮಗೆ ಎಲ್ಲಿಗೆ ಅಳತೆ ತೊಗೊಬೇಕು ಅಂತ ಗೊತ್ತಾಗಲ್ಲ. ಬ್ಯಾಕಲ್ಲಿ ಒಂದು ಕಡೆ ತೊಗೊಳ್ತೀವಿ, ಹಾಗೆ ಫ್ರಂಟಲ್ಲಿ ಒಂದು ಕಡೆ ತೊಗೊಂಬಿಡ್ತೀವಿ. ಹಾಗೆಯೇ ಕೆಲವು ಗಾರ್ಮೆಂಟ್ಸ್ ಹೊಲಿಬೇಕಾದ್ರೆ ಆರ್ಮೋಲ್ ರೌಂಡ್ ಕೆಳಗಡೆಯಿಂದ ವೇಸ್ಟ್ ರೌಂಡ್ವರೆಗೂ ಅಳತೆ ಬೇಕಾಗುತ್ತೆ. ಈ ಅಳತೆನ ಎಲ್ಲಿಗೆ ತೊಗೊತೀವಿ ಅಂದರೆ ಬ್ಯಾಕಲ್ಲಿ ಎಲ್ಲಿಗೆ ಲೆಂತ್ ತೊಗೊಂಡಿರ್ತೀವಿ, ಹಾಗೆ ಫ್ರಂಟಲ್ಲಿ ಎಲ್ಲಿಗೆ ಲೆಂತ್ ತೊಗೊಂಡಿರ್ತೀವೋ ಅಲ್ಲಿಗೆ ಅಳತೆ ಬೇಕಾಗುತ್ತೆ. ಕರೆಕ್ಟಾಗಿ ಮೆಷರ್ಮೆಂಟ್ ತೊಗೊಬೇಕು ಅಂತಂದರೆ ನೋಡಿ, ಎಲಾಸ್ಟಿಕಲ್ಲಿ ಹೊಲ್ದಿರೋಂಥ ಈ ಪಟ್ಟಿನ ಹಾಕ್ಬಿಟ್ಟು ಮೆಷರ್ಮೆಂಟ್ ತೊಗೊಂಡ್ರೆ ನಮಗೆ ಫ್ರಂಟು ಮತ್ತು ಬ್ಯಾಕು ಎಲ್ಲಿಗೆ ಮೆಷರ್ಮೆಂಟ್ ತೊಗೊಬೇಕು ಅನ್ನೋದು ಗೊತ್ತಾಗುತ್ತೆ. ಹಾಗೆ ಅಳತೆ ಪರ್ಫೆಕ್ಟಾಗಿ ಬರುತ್ತೆ. ಬ್ಯಾಕ್ ಲೆಂತು ಹಾಗೆಯೇ ಫ್ರಂಟ್ ಲೆಂತನ್ನು ಎಲ್ಲಿಗೆ ಅಳತೆ ತೊಗೊಳ್ತೀವೋ ಅಲ್ಲಿಗೆ ಒಂದು ಸೈಡ್ ಲೆಂತೂ ಬೇಕಾಗುತ್ತೆ. ಆ ಸೈಡ್ ಲೆಂತ್ ತೊಗೊಳಕ್ಕೂ ಸಹ ಈ ಪಟ್ಟಿ ಯೂಸ್ ಆಗುತ್ತೆ. ಹಾಗೆ ಚಿಕ್ಕ ಎಲಾಸ್ಟಿಕ್ ಪಟ್ಟಿನ ಸ್ಲೀವ್ನ ಕ್ಯಾಪ್ ಹೈಟನ್ನು ಮೆಷರ್ ಮಾಡೋಕ್ಕೆ ಸಹ ಉಪಯೋಗಿಸ್ಕೊಳ್ತೀವಿ. ನೋಡಿ, ಈ ರೀತಿ ಮೆಷರ್ ಮಾಡ್ಕೊಬೋದು. ಈ ವಿಡಿಯೋದಲ್ಲಿ ಈ ರೀತಿ ಸೊಂಟಕ್ಕೆ ಹಾಕೋಂತಹ ಎಲಾಸ್ಟಿಕ್ ಪಟ್ಟಿ ಹಾಗೆಯೇ ಸ್ಲೀವ್ ಕ್ಯಾಪ್ ಹೈಟ್ ಕಂಡುಹಿಡಿಯೋದಕ್ಕೆ ಚಿಕ್ಕ ಎಲಾಸ್ಟಿಕ್ ಪಟ್ಟಿ ಹೇಗೆ ಹೊಲಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲಾಸ್ಟಿಕ್ನ 25 ಇಂಚು ಉದ್ದ ತಗೊಳ್ತಾ ಇದ್ದೀನಿ. 25 ಇಂಚು ಸಾಕಾಗುತ್ತೆ. ಎಲಾಸ್ಟಿಕ್ ಆಗಿರೋದ್ರಿಂದ ಇದು ಎಕ್ಸ್ಪ್ಯಾಂಡ್ ಆಗುತ್ತೆ. ಅರ್ಧ ಇಂಚು ಅಗಲ ಇರೋಂತಹ ಎಲಾಸ್ಟಿಕ್ ಇದು. ನೀವು ಬೇಕಾದರೆ 1 ಇಂಚು ಅಗಲ ಇರೋ ಎಲಾಸ್ಟಿಕ್ಕನ್ನು ತೊಗೊಳ್ಬೋದು. 25 ಇಂಚಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಪೀಸು ಸ್ಲೀವ್ ರೌಂಡ್ ಬರೋದ್ರಿಂದ 4ರಿಂದ 5 ಇಂಚ್ವರೆಗೂ ತೊಗೊಬೋದು. ಇಲ್ಲಿ 4.5 ತೊಗೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಬಟ್ಟೆ ಬರುತ್ತೆ, ಇದು ಸ್ವಲ್ಪ ದೊಡ್ಡದಾಗುತ್ತೆ, ಆದ್ದರಿಂದ 4.5 ಇಂಚ್ ತೊಗೊಳ್ತಾ ಇದ್ದೀನಿ. ಎಲಾಸ್ಟಿಕ್ಕಿನ 4 ತುದಿಗಳಿಗೆ ಬಟ್ಟೆ ಕೊಡಬೇಕು. ಈ ಬಟ್ಟೆ ಏನಕ್ಕೆ ಕೊಡೋದು ಅಂದರೆ ಹುಕ್ಸ್ಗಳನ್ನ ಹಾಕ್ತೀವಿ, ಅದಕ್ಕೋಸ್ಕರ ಎಕ್ಸ್ಟ್ರಾ ಬಟ್ಟೆ ಕೊಡಬೇಕು. ಎಲಾಸ್ಟಿಕ್ ಮೇಲೆ ಹುಕ್ಸ್ಗಳನ್ನ ಫಿಟ್ ಮಾಡೋಕ್ಕಾಗಲ್ಲ, ಆದ್ದರಿಂದ ಬಟ್ಟೆ ಪೀಸ್ಗಳನ್ನ ತೊಗೊಳ್ತಿದ್ದೀನಿ. ಈ ಬಟ್ಟೆ ಪೀಸಿನ ಉದ್ದ 6 ಇಂಚು, ಹಾಗೆ ಅಗಲ 3.5 ಇಂಚು, 2 ಪೀಸ್ ತೊಗೊಂಡಿದ್ದೀನಿ. ಇದರ ಅಗಲ 3.5, ಹಾಗೆ ಉದ್ದನೂ 3.5 ತೊಗೊಂಡಿದ್ದೀನಿ. ಫಸ್ಟು ಎಲ್ಲ ತುದಿಗಳನ್ನ ಒಳಗಡೆ ಫೋಲ್ಡ್ ಮಾಡಿ ಹೊಲ್ದ್ಬಿಡಬೇಕು. 4 ಪೀಸೂ ಅಷ್ಟೇ ಫೋಲ್ಡ್ ಮಾಡಿ ಈ ಥರ ಹೊಲ್ಕೊಬೇಕು.
4 ಪೀಸ್ಗಳ ಸೈಡನ್ನು ಸ್ಟಿಚ್ ಮಾಡಿದ್ದೀನಿ. ಈಗ ಫೋಲ್ಡಿಂಗ್ ಮಾಡ್ಕೊಬೇಕು. ಸೆಂಟ್ರಿಗೆ ಫಸ್ಟು ಫೋಲ್ಡ್ ಮಾಡಿ ಎಲಾಸ್ಟಿಕ್ನ ಈ ರೀತಿ ಇಟ್ಟು ಓಪನ್ ಇರೋ ಭಾಗನ ಸೆಂಟ್ರಿಗೆ ತೊಗೊಳ್ಳಿ, ಹಾಗೆ ಕ್ಲೋಸ್ ಇರೋ ಭಾಗನ ಸೆಂಟ್ರಿಗೆ ತೊಗೊಂಡು ಸ್ಟಿಚ್ ಹಾಕಬೇಕು. ನಾನಿಲ್ಲಿ ಯಾವ ರೀತಿ ಸ್ಟಿಚ್ ಹಾಕ್ತಿದ್ದೀನೋ ನೀವು ಅದೇ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಎಲಾಸ್ಟಿಕ್ನ ಸೆಂಟ್ರಿಗಿಟ್ಟು ಫೋಲ್ಡಿಂಗ್ ಮಾಡ್ಕೊಬೇಕು. ಫಸ್ಟು ಎಲಾಸ್ಟಿಕ್ನ ಫಿಕ್ಸ್ ಮಾಡ್ಕೊಬೇಕು. ಬಟ್ಟೆ ಮತ್ತು ಎಲಾಸ್ಟಿಕ್ಕು ಜಾಯಿನ್ ಮಾಡೋ ಕಡೆ ಸ್ಕ್ವಯರಾಗಿ ಸ್ಟಿಚ್ ಹಾಕ್ಕೊಂಡು ಎರಡು ಬಟ್ಟೆ ಕ್ಲೋಸ್ ಮಾಡ್ತೀವಲ್ಲ ಅಲ್ಲಿ ಒಂದು ಸ್ಟ್ರೈಟು ಸ್ಟಿಚ್ ಹಾಕ್ಕೊಬೇಕು. ನಾನು ಹೊಲ್ದ್ಬಿಟ್ಟು ತೋರಿಸ್ತೀನಿ. ಇದೇ ಥರ 4 ತುದಿಗಳಿಗೆ ಹೊಲ್ಕೊಬೇಕು. ಒಂದು ಸೈಡು ಈ ರೀತಿ ದಪ್ಪ ಹುಕ್ಕನ್ನು ಹಾಕ್ತಾಯಿದ್ದೀನಿ. ಸ್ಕರ್ಟ್ಗೆ ಅಥವಾ ಪ್ಯಾಂಟ್ಗೆ ಹಾಕ್ತಾರಲ್ಲ ಆ ರೀತಿ ಹುಕ್ಕನ್ನು ಹಾಕ್ತಾಯಿದ್ದೀನಿ. ಇನ್ನೊಂದು ಸೈಡು ಹುಕ್ಕೈನ ಹಾಕ್ತಾಯಿದ್ದೀನಿ. ಇದು ಹುಕ್ಕೈ ದೊಡ್ಡದಿದೆ, ಆದ್ದರಿಂದ ಏನು ಮಾಡ್ತೀನಿ, ಬ್ಲೌಸ್ಗೆಲ್ಲ ಹುಕ್ಕೈ ಮಾಡ್ತೀವಲ್ಲ ದಾರದಲ್ಲಿ, ಅದೇ ರೀತಿ ಹುಕ್ಕೈನ ಮಾಡ್ತಾಯಿದ್ದೀನಿ, ದೊಡ್ಡದಾಗಿ ಮಾಡ್ಕೊಳ್ತಾಯಿದ್ದೀನಿ. ಇದನ್ನು ಒಂದು 4ರಿಂದ 5 ಹುಕ್ಕೈನ ಮಾಡ್ಕೊಳ್ತೀನಿ. ಹುಕ್ಕೈ ರೆಡಿ ಆಯಿತು ನೋಡಿ. ಈ ರೀತಿ ಇಟ್ಕೊಳ್ಳುತ್ತದು ಹುಕ್ಕೈ. ಹುಕ್ಕು ಮತ್ತು ಹುಕ್ಕೈ ನಿಮ್ಮ ಹತ್ರ ಇಲ್ಲ ಅಂತಂದರೆ ಈ ಪ್ರೆಸ್ ಬಟನ್ಗಳಿರುತ್ತಲ್ಲ, ಬ್ಲೌಸ್ಗೆ ಉಪಯೋಗಿಸ್ತೀವಲ್ಲ ಪ್ರೆಸ್ ಬಟನು, ಆ ಪ್ರೆಸ್ ಬಟನ್ನ ಈ ರೀತಿ ಹಾಕ್ಕೊಬೇಕು. ಒಂದು ಸೈಡು ಒಂದು ಹಾಕ್ಕೊಂಡ್ರೆ ಸಾಕು, ಇನ್ನೊಂದು ಸೈಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. 3ರಿಂದ 5ರವರೆಗೂ ಪ್ರೆಸ್ ಬಟನ್ಗಳನ್ನ ಹಾಕ್ಕೊಬೋದು. ಯಾವ ರೀತಿ ಇಟ್ಟಿದ್ದೀನೋ ಅದೇ ರೀತಿ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೀವು ಇದೇ ರೀತಿ ಪಟ್ಟಿಗಳನ್ನ ರೆಡಿ ಮಾಡಿಕೊಂಡ್ರೆ ಅಳತೆ ತೊಗೊಳಕ್ಕೆ ಸುಲಭ ಆಗುತ್ತೆ. ಯಾವುದೇ ಕಸ್ಟಮರ್ ಬಂದರೂ ಇದನ್ನು ಉಪಯೋಗಿಸ್ಕೊಳ್ಬೋದು. ಸಣ್ಣವರಿದ್ದರೂ ಉಪಯೋಗಿಸ್ಬೋದು ಅಥವಾ ದಪ್ಪ ಇದ್ರೂ ಇದನ್ನು ಉಪಯೋಗಿಸ್ಬೋದು. ಯಾಕಂದರೆ ಎಲಾಸ್ಟಿಕ್ ಇರುತ್ತೆ, ಇದು ಸುಲಭವಾಗಿ ಅಗಲ ಆಗುತ್ತೆ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.